ಎಲ್ಲ ಸ್ನೇಹಿತರಿಗೂ ನಮಸ್ಕಾರ. ನಾನು ನಿಮ್ಮ vinod shetty ಮಾತಾಡ್ತಾರೆ. ಬರ್ತಾ ಬರ್ತಾ ಆರೋಗ್ಯದ ಪರಿಸ್ಥಿತಿ ಭಾಳ ಹದಗೆಡುತ್ತಿದೆ. ಇದು ಎಷ್ಟೆಷ್ಟೋ ಜನರಿಗೆ ದಾನ ಮಾಡಿದ ಕೈ ಇದು, ಅದು ನಿಮಗೂ ಗೊತ್ತಿದೆ. ಕೊರೋನಾ ಟೈಮಲ್ಲಿ ಎಷ್ಟೋ ಜನರಿಗೆ ನಾನು ನನ್ನ ಕೈಯಿಂದ ಒಂದು ಲಕ್ಷದ ಮೂವತ್ತು ಸಾವಿರ ರೂಪಾಯಿ ನಾನು ಹ್ಞೂ ನಾನು ಖರ್ಚು ಮಾಡಿದ್ದೀನಿ ಆ ಟೈಮಲ್ಲಿ. ಸುಮಾರು ಎಷ್ಟೋ ವರ್ಷಗಳಿಂದ ಅಲ್ಲಿ ಇಲ್ಲಿ ಫುಟ್ಪಾತು ಬೀದಿಯಲ್ಲಿ ಬಿದ್ದವರಿಗೆ, ಬಡವರಿಗೆ ಅನ್ನದಾನ ಮಾಡ್ಕೊಂಡು ಬಂದಿದ್ದೀನಿ. ನಾನು ಯಾರಿಗೂ ಒಂದು ರೂಪಾಯಿ ಅನ್ಯಾಯ ಮಾಡಿಲ್ಲ, ಮೋಸ ಮಾಡಿಲ್ಲ. ಮತ್ತು ನನಗೆ ಅಂತ ನಾನು ಒಂದು ರೂಪಾಯಿ ನಾನು ಏನೂ ಮಾಡ್ಕೊಂಡಿಲ್ಲ. ಸಮಾಜ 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 ಅಂದ್ಕೊಂಡೇ ನಾನು ಹೋರಾಡಿದ್ದು. ಗೊತ್ತಲ್ಲ, ಸಮಾನ ಸಮಾನತೆ ಸಮಾನತೆ, ಹಿಂದೂ ಮುಸ್ಲಿಂ ಭಾವೈಕ್ಯತೆ ಅಂತ. ಆದರೆ ಈಗ ಒಂದು ಸುದ್ದಿ ಹೇಳ್ತೀನಿ. ಡಾಕ್ಟ್ರು ಮೊನ್ನೆ ಹೇಳಿದ್ದಾರೆ, ನಿಮ್ಮ ಎಡಗಾಲನ್ನೇ ತೆಗೆಯುವಂಥ ಪರಿಸ್ಥಿತಿ ಬರುತ್ತೆ, ಇನ್ನೊಂದು ಸ್ವಲ್ಪ ದಿನ ನೋಡ್ತಾ ಇರಿ ಅಂತ. ಸ್ವಲ್ಪ ನರ ಸಮಸ್ಯೆ ಇದೆ, ಚಿಕಿತ್ಸೆಗೆ ನನಗೆ ಅಂತ ಒಂದು ಶಕ್ತಿ ಇಲ್ಲ, ಕಳ್ಕೊಂಡಿದ್ದೀನಿ. ನನ್ನ ಕೈಯಲ್ಲಿ ಏನೂ ಇಲ್ಲ, ನಾನು ಯಾರ ಹತ್ರ ಇದುವರೆಗೂ ಬೇಡಲೂ ಇಲ್ಲ. ನನ್ನ ಪ್ರಾಣದ ಪ್ರಶ್ನೆ, ಒಂದು ಎಡಗಾಲನ್ನು ತೆಗೆಯುವಂಥ ಪರಿಸ್ಥಿತಿ ಸದ್ಯದಲ್ಲಿದೆ ಅಂದಿದ್ದಾರೆ. ಎಷ್ಟು ಮೂರು ತಿ ಮೂರು ವರ್ಷದಿಂದ ನೀವು ಇಷ್ಟೆಲ್ಲ ಖರ್ಚು ಮಾಡಿ, ಇಷ್ಟೆಲ್ಲ ಸಾವಿರಾರು ಗಟ್ಟಲೆ ಲಕ್ಷಗಟ್ಟಲೆ ಖರ್ಚು ಮಾಡಿ ಇದು ಗುಣ ಆಗಿಲ್ಲ ಅಂತಂದರೆ ಆ ಎಡಗಾಲು ತೆಗೆಯುವಂಥ ಪರಿಸ್ಥಿತಿ ಬಂದರೂ ಬರ್ಬೋದು ಅಂತ. ದಯವಿಟ್ಟು ನಾನು ಯಾರ ಹತ್ರ ಏನೂ ಕೇಳಲಿಲ್ಲ, ನನ್ನ ಪ್ರಾಣದ ಪ್ರಶ್ನೆ. ಇಲ್ಲಿ ನೋಡ್ತಿರೋ ನನ್ನ ಸ್ನೇಹಿತರು, ನಿಮ್ಮ ಪರವಾಗಿ ನಾನು ನಿಂತೆ. ಇವತ್ತು ಇವತ್ತು ಆ ಕಾಲು ಹೋಗ್ಬಾರ್ದಂದ್ರೆ ನೀವು ನನ್ನ ಕಾಲಾಗಿ ನಿಲ್ಲಬೇಕು. ಚಿಕಿತ್ಸೆಗೆ ದಯವಿಟ್ಟು ನನಗೆ ನಿಮ್ಮ ಕೈಲಾದಂಥ ಸಹಾಯ ಮಾಡಿ. ಮೇಲುಗಡೆ ನಂಬರ್ ಇದೆ. ನಮಸ್ಕಾರ, ಧನ್ಯವಾದ. ಜೈ ಭೀಮ್, ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.